ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಕಲಕೇರಿ ಎಸ್ಎಂ ವಿವಿ ಸಂಘದ ಶ್ರೀ ಬಸವೇಶ್ವರ ಪದವಿ ಪೂರ್ವ ಕಾಲೇಜು, ತಾಳಿಕೋಟೆ, ತಾಲೂಕು ಕಲಕೇರಿ ವಾರ್ಷಿಕ ಸ್ನೇಹ ಸಮ್ಮೇಳನ, ಪಿಯುಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಶುಭ ಕೋರುವ ಹಾಗೂ ನಿವೃತ್ತಿ ಹೊಂದಲಿರುವ ಉಪನ್ಯಾಸಕರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ. ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಸೀತಾರಾಮ ಶಿವಾಚಾರ್ಯರು, ಗುರು ಮರುಳಾರಾಧ್ಯ ಸಂಸ್ಥಾನ ಹಿರೇಮಠ. ಈ ಪೂಜ್ಯರು ಆಶೀರ್ವಚನ ನೀಡಿದರು. ನಿವೃತ್ತಿ ಹೊಂದಲಿರುವ ಸಿಎಸ್ ಹಿರೇಮಠ ಪ್ರಾಚಾರ್ಯರು ಇವರು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ನಾವು ಕಲಿಸಿದ ವಿದ್ಯೆ ನಿಮ್ಮ ಹತ್ತಿರ ಇರುತ್ತೆ. ವಿದ್ಯಾರ್ಥಿಗಳು ಮೊದಲು ನಿಮ್ಮ ತಂದೆ ತಾಯಿಯನ್ನ ಪೂಜಿಸಿ ಸಂತೋಷದಿಂದ ನೋಡಿ. ಯಾಕಂದ್ರೆ ಈ ಜಗತ್ತಿನಲ್ಲಿ ಏನೂ ತರುವುದಿಲ್ಲ, ಏನೂ ಒಯ್ಯುವುದಿಲ್ಲ. ನಾವು ಎಷ್ಟು ಮಾಡಿದ್ರೂ ಬಾಡಿಗೆ ಮನೆ, ಅಲ್ಲಿರುವುದು ಸ್ವಂತ ಮನೆ. ಆದ್ದರಿಂದ ಎಲ್ಲಾ ವಿದ್ಯಾರ್ಥಿಗಳು ಓದುವುದರಲ್ಲಿ ಗಮನ ಕೊಡಿ ಎಂಬುದನ್ನ ಎಲ್ಲಾ ವಿದ್ಯಾರ್ಥಿಗಳಿಗೆ ತಿಳಿಸಿದ್ರು. ಹಾಗೂ ಎಸ್ಎಸ್ ಕಲಶೆಟ್ಟಿ ಇಂಗ್ಲಿಷ್ ಉಪನ್ಯಾಸಕರು ಇವರು ಕೂಡ ಮೊದಲು ನಿಮ್ಮ ತಂದೆ ತಾಯಿಯನ್ನ ಪೂಜಿಸಿ ಅವರನ್ನ ಸಂತೋಷದಿಂದ ನೋಡಿ. ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿಯಲ್ಲಿ ನಿಮ್ಮ ಮುಖ ನೋಡಬೇಡಿ, ನಿಮ್ಮ ತಂದೆ ತಾಯಿಯ ಮುಖದಲ್ಲಿ ನೋಡಿ, ನಿಮ್ಮ ಮುಖ ಕಾಣುತ್ತದೆ. ತಂದೆ ತಾಯಿಗಿಂತ ದೊಡ್ಡವರು ಯಾರೂ ಇಲ್ಲ, ಅವರೇ ನಮಗೆಲ್ಲ ಸರ್ವಸ್ವ. ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಹಿರಿಯರಿಗೆ ಮನಮುಟ್ಟುವಂತೆ ಈ ಸಂದರ್ಭದಲ್ಲಿ ಬಹಳ ಚೆನ್ನಾಗಿ ತಿಳಿಸಿದ್ರು. ಬಿಜಿ ಚನ್ನಗೊಂಡ ಇವರು ಈ ಸಂದರ್ಭದಲ್ಲಿ 35 ವರ್ಷಗಳ ಕಾಲ ಶ್ರೀ ಬಸವೇಶ್ವರ ಪದವಿ ಪೂರ್ವ ಕಾಲೇಜು ಈ ಸಂಸ್ಥೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನ ಕಲಿಸಿ ನನ್ನ ವಿದ್ಯಾರ್ಥಿಗಳು ತ್ವರಿತ ಬೆಳೆಯಲಿ ಎಂದು ವಿದ್ಯಾರ್ಥಿಗಳಿಗೆ ಸ್ವಂತ ಮಕ್ಕಳಂತೆ ವಿದ್ಯಾಭ್ಯಾಸಗಳನ್ನ ಮಾಡಿಸಿ ಇವತ್ತಿನ ದಿವಸ ನಿವೃತ್ತ ಹೊಂದಲಿರುವ ಸಿಎಸ್ ಹಿರೇಮಠ ಪ್ರಾಚಾರ್ಯರು ಮತ್ತು ಎಸ್ಎಸ್ ಕಲಶೆಟ್ಟಿ ಇಂಗ್ಲಿಷ್ ಉಪನ್ಯಾಸಕರು ಎಲ್ಲಾ ಶಿಕ್ಷಕರ ವತಿಯಿಂದ, ವಿದ್ಯಾರ್ಥಿ ವತಿಯಿಂದ, ಗುರುಮಾತೆಯವರ ವತಿಯಿಂದ ಶುಭ ಹಾರೈಸಿ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಕಾರ್ಯದರ್ಶಿಗಳ ಎಂಎಸ್ ಜೋಗೋರ್, ಅಧ್ಯಕ್ಷರಾದಂತಹ ಎಸ್ಪಿ ಪಾಟೀಲ್ ಅವರು ಕೂಡ ಈ ವೇದಿಕೆಯನ್ನ ಉದ್ದೇಶಿಸಿ ಮಾತನಾಡಿದರು. ಎಸ್ಜಿ ಝಳಕಿ ನಿರ್ದೇಶಕರು, ಎಸ್ಎಂ ಕಡಕೋಳ ನಿರ್ದೇಶಕರು, ಜಿಎಂ ಗುಮಶೆಟ್ಟಿ ನಿರ್ದೇಶಕರು, ವೆ ರವಿ ಸ್ವಾಮಿ ಹತ್ತರಹಾಳ ಮಠ ಕಾರ್ಯದರ್ಶಿಗಳು, ಕಾಯಕ ಶಿಕ್ಷಣ ಸಂಸ್ಥೆಯ ಚಿಕ್ಕ ಸಿಂದಗಿ ಎಸ್ಎನ್ ಮಠ, MJ Biradar, SC Challagi, MS Kavadi, VR Jhalaki, DM Gumashetti, Kadi Desai, Shrimati SS Jhalaki, SS Durgi, RM Gumashetti, BM Kumbara, IM Jhalaki, ಹಿರಿಯರಾದಂತಹ ಸಂಗಾರೆಡ್ಡಿ ದೇಸಾಯಿ, ಎಸ್ಎಂವಿವಿ ಸಂಘದ ಎಲ್ಲಾ ಅಧ್ಯಕ್ಷರು, ಎಲ್ಲಾ ಕಾರ್ಯದರ್ಶಿಗಳು, ಈ ಕಾಲೇಜಿನ ಶಿಕ್ಷಕರು, ಎಲ್ಲಾ ವಿದ್ಯಾರ್ಥಿಗಳು, ಊರಿನ ಹಿರಿಯರು ಈ ಸಂದರ್ಭದಲ್ಲಿ ಬಹಳ ವಿಜೃಂಭಣೆಯಿಂದ ಈ ಸಮಾರಂಭ ಅದ್ದೂರಿಯಿಂದ ನಡೆಯಿತು. ವರದಿಗಾರರು ಅಬ್ಬಾಸ್ ಅಲಿ ಹಾವೇರಿ, ಹಂಸ ಟಿವಿ ಉಪಸಂಪಾದಕ.